ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ ದಸರಾ ಬಗ್ಗೆ ಯಾವ ರೀತಿಯಾಗಿ ಮೈಸೂರಿನಲ್ಲಿ ಸಕಲ ಸಿದ್ಧತೆಗಳಾಗ್ತಾ ಇದೆ, ಇನ್ನು ಸಜ್ಜಾಗ್ತಾ ಇದೆ ಎಲ್ಲ ರೀತಿಯಾಗಿ ದಸರಾವನ್ನ ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ಹೇಳಿ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಚರ್ಚ್ ಫಾದರ್ ಕೂಡ ನಮ್ಮ ಜೊತೆ ಇದ್ದಾರೆ. ಫಾದರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಹೆಸರು?
ನಾನು ಫಾದರ್ ಲೂರ್ದು ಪ್ರಸಾದ್ ಜೋಸೆಫ್ ಅಂತ, ಸಂತ ಫಿಲೋಮಿನಾ ಕಾಲೇಜಿನ ರೆಕ್ಟರ್ ಅಥವಾ ಮುಖ್ಯಸ್ಥ ನಾನು.
ಸರ್, ಫಾದರ್, ಈಗ ದಸರಾ ಬಗ್ಗೆ ಹೇಳೋದಾದ್ರೆ ಮೊದಲನೇದಾಗಿ ಏನ್ ಹೇಳ್ತೀರಿ? ದಸರಾ ಅಂದ ತಕ್ಷಣ ನಿಮ್ಮ ಮೈಂಡಿಗೆ ಬರುವಂಥದ್ದು?
ನಾನು ಸುಮಾರು 1977ರಿಂದ ಮೈಸೂರಲ್ಲಿ ನನ್ನ ವಿದ್ಯಾಭ್ಯಾಸನ ಮಾಡ್ತಾ ಇದ್ದೆ. ಆ ಸಮಯದಿಂದಲೇ ನನಗೆ ದಸರಾ ಪರಿಚಯ. ವರ್ಷಗಳು ಕಳೀತಾ ಕಳೀತಾ ಈ ದಸರಾ ಹಬ್ಬ ತನ್ನ ಮೆರುಗನ್ನು ಹೆಚ್ಚಿಸಿಕೊಂಡು ಈಗ ಒಂದು ನಾಡಹಬ್ಬವಾಗಿ ಇದನ್ನು ಆಚರಿಸುತ್ತಿರುವಾಗ ಇದು ಕೇವಲ ಒಂದು ಭಾಷೆ, ಧರ್ಮ ಅಥವಾ ಜಾತಿಗೆ ಸೀಮಿತವಾದಂಥ ಒಂದು ಹಬ್ಬ ಅಲ್ಲ, ಇದು ಒಂದು ನಾಡ ಹಬ್ಬ.
ನಾಡ ಹಬ್ಬ.
ಇಡೀ ನಮ್ಮ ಕನ್ನಡ ನಾಡಿನ ಸಮಸ್ತ ಜನತೆ ಈ ಹಬ್ಬದಲ್ಲಿ ಭಾಗವಹಿಸಿ ಸಂತೋಷಿಸುವಂತಹ ದಿನ. ಮುಖ್ಯವಾಗಿ ಈ ದಿನಗಳಲ್ಲಿ ದೇವರು ನಮಗೆ ಒಳ್ಳೆಯ ಮಳೆಯನ್ನು, ಬೆಳೆಯನ್ನು ನೀಡಿ ರೈತರು ಮುಖ್ಯವಾಗಿ ಸಂತೋಷವಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ. ಅದರಿಂದ ಮೈಸೂರಿನ ಜನತೆಯಲ್ಲಿ ಒಂದು ರೀತಿಯ ಹರುಷ, ಸಂತೋಷ.
ಹೌದು.
ಹೀಗಿರುವಾಗ ಈ ಹಬ್ಬಕ್ಕೆ ಮೈಸೂರು ನಗರ ಸಿದ್ಧತೆಯನ್ನು ಮಾಡ್ತಾ ಇರುವಾಗ ಮುಖ್ಯವಾಗಿ ನಮ್ಮ ಫಿಲೋಮಿನಾ ಕಾಲೇಜ್ ಮಣಿಮಂಟಪದ ಆಸುಪಾಸಿನಲ್ಲಿ ಎದುರುಗಡೆ ಇರತಕ್ಕಂತಹ ಒಂದು ಪ್ರಮುಖವಾದಂತಹ ವಿದ್ಯಾಸಂಸ್ಥೆ. ಸಾವಿರಾರು ಮಂದಿ ವಿದ್ಯಾರ್ಥಿಗಳು ನಮ್ಮ ಕಾಲೇಜಲ್ಲಿ ಓದ್ತಾರೆ. ನಮ್ಮಲ್ಲಿ PUC, UG, PG, MBA, MCA ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ನಡೀತಾ ಇದೆ. ಸುಮಾರು 78 ವರ್ಷಗಳ ಚರಿತ್ರೆ ಇರತಕ್ಕಂತಹ ಒಂದು ಪ್ರಮುಖವಾದಂತಹ ಪ್ರತಿಷ್ಠಿತ ಕಾಲೇಜು. ಈ ಕಾಲೇಜನ್ನು 1946ರಲ್ಲಿ ಅಂದಿನ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರ್ ಅವರೇ ಉದ್ಘಾಟನೆ ಮಾಡಿದ್ದಾರೆ. ಅದನ್ನು ಅಕ್ಟೋಬರ್ ತಿಂಗಳು 9, 1946 ದಸರಾ ಟೈಮಲ್ಲಿಯೇ, ದಸರಾ ನವದಿನಗಳಲ್ಲೇ ಈ ಕಾಲೇಜನ್ನು ಉದ್ಘಾಟನೆ ಮಾಡಿದ್ದಾರೆ. ಅದರಿಂದ ನಮ್ಮ ಕಾಲೇಜಿಗೂ ಮಹಾರಾಜರಿಗೂ ಒಂದಲ್ಲ ಒಂದು ರೀತಿಯ ಒಂದು ರೀತಿಯ ಅವಿನಾಭಾವ ಸಂಬಂಧ ಇದೆ.
ನಂಟಿದೆ.
ಅವರನ್ನು ಯಾವಾಗಲೂ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಫಾದರ್, ಹಾಗಾದ್ರೆ ದಸರಾ ಅಂತ ಹೇಳಿದಾಗ ನಿಮ್ಮ ಬಾಲ್ಯದ ನೆನಪುಗಳು ಏನಾದ್ರೂ ಇದೆಯಾ ಮರುಕಳಿಸುತ್ತಾ? ಬಾಲ್ಯದಲ್ಲಿ ಈ ತರ ನಾನು ದಸರಾ ನೋಡ್ತಾ ಇದ್ದೆ ಅನ್ನೋ ತರ.
ನಾನು 13 ವರ್ಷ ನನಗೆ ಮೈಸೂರಿಗೆ ಬಂದಾಗ ಮೊತ್ತ ಮೊದಲ ದಸರಾವನ್ನು ನಾನು ನೋಡುವಾಗ ಇಷ್ಟು ವಿಜೃಂಭಣೆಯಿಂದ ಇರಲಿಲ್ಲ.
ಹ್ಮ್ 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 ಹ್ಮ್
ಎಲ್ಲೆಲ್ಲೂ ಟಾಂಗ ಗಾಡಿಗಳು, ಕುದುರೆ ಗಾಡಿಗಳನ್ನು ನೋಡ್ತಾ ಇದ್ದವು. ಈಗ ಕುದುರೆ ಗಾಡಿಗಳು ಒಂದು ನೆನಪು ಮಾತ್ರ, ಟಾಂಗ ಗಾಡಿಗಳು ಅಲ್ಲಲ್ಲಿ ಮಾತ್ರ ಕಾಣಿಸುತ್ತೆ.
ಹೌದು. ಹ್ಮ್
ಈಗ ಇಷ್ಟು ಬೆಳಕಿನ ವ್ಯವಸ್ಥೆ ಆ ದಿನಗಳಲ್ಲಿ ಇರ್ತಾ ಇರಲಿಲ್ಲ. ಈಗ ಬಹಳ ಚೆನ್ನಾಗಿ ನಡೀತಾ ಇದೆ.
ಹ್ಮ್ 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 ಹಾಗಾದ್ರೆ ಆಗಿನ ದಸರಕ್ಕೂ ಇವಾಗಿನ ದಸರಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ನಿಮ್ಗೆ?
ದಸರಾ ಈಗ ಮುಖ್ಯವಾಗಿ ನಾಡ ಹಬ್ಬವಾಗಿ ಪರಿವರ್ತನೆ ಆಗಿದೆ ಅಂತ ನಾನು ಹೇಳ್ಬೋದು.
ಪರಿವರ್ತನೆ. ಹ್ಮ್ ಹ್ಮ್
ಲಕ್ಷಾಂತರ ಮಂದಿ ಮೈಸೂರಿಗೆ ಭೇಟಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಮುಖ್ಯವಾಗಿ ಪ್ರವಾಸೋದ್ಯಮ ಬಹಳ ಚೆನ್ನಾಗಿ ಬೆಳೀಲಿಕ್ಕೆ ದಸರಾ ಬಹಳ ಮುಖ್ಯ.
ಹೌದು, ಖಂಡಿತವಾಗಿ. ಹಾಗಾದ್ರೆ ನಿಮ್ಮ ಒಂದು ಕಾಲೇಜ್ನಲ್ಲಿ ನೀವು ಹೇಳಿದ್ರಿ, ಏನು ಮಹಾರಾಜರ ಒಂದಷ್ಟು ವಂಶಕ್ಕೂ ನಮಗೂ ಸಹ, ಅಂದ್ರೆ ನಮ್ಮ ಕಾಲೇಜ್ಗೂ ತುಂಬಾ ರೀತಿಯಾದಂಥ ಅವಿನಾಭಾವ ಸಂಬಂಧ ಇದೆ ಅಂತ. ನೀವು ಯಾವ ರೀತಿಯಾಗಿ ದಸರಾವನ್ನ ಮಾಡ್ತೀರಿ?
ನಮ್ಮ ಕಾಲೇಜಿನ ಮುಂಭಾಗವನ್ನು ಈಗಾಗಲೇ ನಾವು ಸ್ವಚ್ಛ ಮಾಡಿದ್ದೇವೆ. ನಮ್ಮ ಕಾಲೇಜಿನ ಆವರಣವನ್ನು ಸಹ ಸ್ವಚ್ಛ ಮಾಡಿ ಬೆಳಕಿನ ವ್ಯವಸ್ಥೆ ಮಾಡಲಿಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಸ್ವಚ್ಛ ಮಾಡಿ
ಮತ್ತು ದಸರಾಕ್ಕೋಸ್ಕರ ಈ ವರ್ಷ ಡ್ರೋನ್ ಶೋವನ್ನು, ಬೆಳಕಿನ ವ್ಯವಸ್ಥೆ ಡ್ರೋನನ್ನು ಮಾಡಲಿಕ್ಕೆ ನಮ್ಮ ಕಾಲೇಜ್ ಗ್ರೌಂಡನ್ನು ನಾವು ನೀಡಿದ್ದೇವೆ. ಈಗಾಗಲೇ ಸಿದ್ಧತೆ ನಡೀತಾ ಇದೆ. ಮತ್ತು ಇಲ್ಲಿ ಬಂದು ಬರತಕ್ಕಂಥ VIPಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ನಮ್ಮ ಕಾಲೇಜಿನಲ್ಲಿ ಆಗ್ತದೆ. ಆದ್ದರಿಂದ ಇಂತಹ ಒಂದು ಪ್ರಮುಖವಾದಂಥ ಸ್ಥಳ ನಮ್ಮ ಕಾಲೇಜು. ನಾವು ಸಂತೋಷವಾಗಿ, ಇದು ಮಹಾರಾಜರು ನಮಗೆ ಕೊಟ್ಟಂಥ ಒಂದು ಕೊಡುಗೆ. ಆ ಮಹಾರಾಜರು ನಡೆಸ್ತಕ್ಕಂಥ ಈ ದಸರಾಗೆ ನಮ್ಮ ಈ ಒಂದು ಸೌಲಭ್ಯಗಳನ್ನು ನಾವು ಹಂಚ್ಕೊಳ್ಳಿಕ್ಕೆ ಸಂತೋಷ ಪಡ್ತೇವೆ.
Thank you, ಧನ್ಯವಾದಗಳು. ಎಸ್, ನೋಡಿದ್ರಲ್ಲ, ಒಂದಷ್ಟು ನಾವು ಸಾಂಸ್ಕೃತಿಕ ದಸರಾ ಅಂತ ಹೇಳಿದ್ರೆ ಎಲ್ಲರಿಗೂ ಸಹ ಒಂದೊಂದು ನಂಟಿರುತ್ತೆ ತಮ್ಮ.